ದಿವಂಗತ ಬಿ.ವೈ. ನೀಲೇಗೌಡರು ಶಾಸಕರಾಗಿ ಪಾಂಡವಪುರದ ಜನಮಾನಸದಲ್ಲಿ ಗುರುತಿಸಿಕೊಂಡಿದ್ದಕ್ಕಿಂತಲೂ ಪಿಎಸ್ಎಸ್ಕೆ ಸಕ್ಕರೆ ಕಾರ್ಖಾನೆ ಸಂಸ್ಥಾಪಕರಾಗಿ ಹೆಚ್ಚು ಗುರುತಿಸಿಕೊಂಡಿದ್ದಾರೆ ಎಂದು ಶಿಕ್ಷಕ ಮಲ್ಲಿಗೆ ನಂದೀಶ್ ಹೇಳಿದರು. ಪಾಂಡವಪುರ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾದ ಪಿಎಸ್ಎಸ್ಕೆ ಸಂಸ್ಥಾಪಕರು, ಮಾಜಿ ಶಾಸಕರಾದ ದಿವಂಗತ ಬಿ.ವೈ. ನೀಲೇಗೌಡರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ನೀಲೇಗೌಡರ ಕುರಿತು ಉಪನ್ಯಾಸ ನೀಡಿ ಮಾತನಾಡಿದರು. ಮೂಲತಃ ಪಾಂಡವಪುರ ತಾಲೂಕಿನ ಚಿನಕುರಳಿ ಹೋಬಳಿಯ ಹಳೆ ಸಾಯಪ್ಪನಹಳ್ಳಿ ಗ್ರಾಮದವರಾದ ಬಿ.ವೈ. ನೀಲೇಗೌಡರು ಪಾಂಡವಪುರ ಉಪವಿಭಾಗದ ಕಣ್ಮಣಿಯಾಗಿದ್ದಾರೆ. ಪಾಂಡವಪುರದ ಮೊದಲ ಚುನಾಯಿತ ಶಾಸಕರು ಕೂಡ ಇವರೇ. ಎರಡು ಅವಧಿಗೆ 10 ವರ್ಷಗಳ ಕಾಲ ಶಾಸಕರಾಗಿದ್ದ ಇವರು ಪಾಂಡವಪುರದ ಶಿಕ್ಷಣ, ರಸ್ತೆ ಅಭಿವೃದ್ಧಿ, ನೀರಾವರಿ ಮುಂತಾದ ಕ್ಷೇತ್ರಗಳಲ್ಲಿ ಎಲೆಮರೆಕಾಯಿಯಂತೆ ಸೇವೆ ಸಲ್ಲಿಸಿದ್ದಾರೆ. ಚಿನಕುರಳಿ ಗ್ರಾಮದ ಶ್ರೀ ರಾಮೇಶ್ವರ ಪ್ರೌಢಶಾಲೆ, ವಿಶ್ವೇಶ್ವರನಗರದ ಪಿಎಸ್ಎಸ್ಕೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯನ್ನು ಸ್ಥಾಪಿಸಿ ಅನುದಾನ ಸರ್ಕಾರದಿಂದ ಕೊಡಿಸಿದ್ದಾರೆ. ಪಾಂಡವಪುರದ ವಿದ್ಯಾಪ್ರಚಾರ ಸಂಘಕ್ಕೂ ಕೂಡ ಅವರು ಕಾರ್ಖಾನೆಯಿಂದ ಅನುದಾನ ಕೊಟ್ಟಿದ್ದಾರೆ ಎಂದು ಅವರು ತಿಳಿಸಿದರು. ಅನುಕೂಲಸ್ಥ ಕುಟುಂಬದಲ್ಲಿ ಜನಿಸಿದ ನೀಲೇಗೌಡ ಅವರು ತಮ್ಮ ಅಪಾರ ದೂರದೃಷ್ಟಿಯಿಂದ ಜನಸೇವೆ ಮಾಡಿ ಪಾಂಡವಪುರದ ಮುತ್ಸದ್ದಿ ರಾಜಕಾರಣಿ ಎನಿಸಿಕೊಂಡಿದ್ದಾರೆ. ಇವರ ಹೆಸರು ಚಿರಸ್ಥಾಯಿಯಾಗಿ ಉಳಿಯಬೇಕು. ಇವರ ಹೆಸರು ಪಾಂಡವಪುರದ ಯುವ ಜನತೆಗೆ ಪರಿಚಯವಾಗಬೇಕು. ಆದ್ದರಿಂದ ಪಾಂಡವಪುರದ ರೈಲು ನಿಲ್ದಾಣದ ಬಳಿ ಇರುವ ವೃತ್ತಕ್ಕೆ ದಿವಂಗತ ಬಿ.ವೈ. ನೀಲೇಗೌಡ ವೃತ್ತ ಎಂದು ನಾಮಕರಣ ಮಾಡಬೇಕೆಂದು ಅವರು ಅಭಿಪ್ರಾಯಪಟ್ಟರು. ಇದಕ್ಕಾಗಿ ಮಂಡ್ಯ ಜಿಲ್ಲೆಯ ಸಂಸದರು ಮತ್ತು ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರೆಲ್ಲರನ್ನು ನೇಗಿಲಯೋಗಿ ಸಮಿತಿಯ ವತಿಯಿಂದ ಭೇಟಿ ಮಾಡಿ ಅಹವಾಲು ಸಲ್ಲಿಸಬೇಕೆಂದು ತೀರ್ಮಾನ ಕೈಗೊಳ್ಳಲಾಯಿತು. ಜೊತೆಗೆ ನೀಲೇಗೌಡರ ಜೀವನ ಕುರಿತು ಪುಸ್ತಕವನ್ನು ಸಮಿತಿಯ ವತಿಯಿಂದ ಹೊರತರಲು ತೀರ್ಮಾನಿಸಲಾಯಿತು. ಟ್ರಸ್ಟ್ ಗೌರವಾಧ್ಯಕ್ಷರಾದ ಎಸ್. ಮಲ್ಲಿಕಾರ್ಜುನಗೌಡರು ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ದತ್ತಿನಿಧಿ ಸ್ಥಾಪಿಸಿ ಗಣ್ಯರ ಜನ್ಮ ದಿನಾಚರಣೆ ಕಾರ್ಯಕ್ರಮ ಆಚರಿಸಬೇಕೆಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ರಾಜ್ಯಾಧ್ಯಕ್ಷ ಡಿ. ರವಿಕುಮಾರ್ ನೆರವೇರಿಸಿದರು. ಇಂಗಲಗುಪ್ಪೆ ಗ್ರಾಮದ ಲಯನ್ ಇ.ಎಸ್. ನಾಗರಾಜರವರು ದಿವಂಗತ ಬಿ.ವೈ. ನೀಲೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಈ ಸಂದರ್ಭದಲ್ಲಿ ನೇಗಿಲಯೋಗಿ ಸೇವಾ ಟ್ರಸ್ಟ್ನ ಸಮಿತಿ ಅಧ್ಯಕ್ಷರಾದ ಎಚ್.ಆರ್. ಧನ್ಯಕುಮಾರ್ ಮಾತನಾಡಿದರು. ಗೌರವಾಧ್ಯಕ್ಷ ಎಸ್. ಮಲ್ಲಿಕಾರ್ಜುನಗೌಡ, ಖಜಾಂಚಿ ರೈಟರ್ ಸ್ವಾಮಿಗೌಡ, ಪದಾಧಿಕಾರಿಗಳಾದ ಪೊಲೀಸ್ ಜವರೇಗೌಡ, ಬಿ.ಎಸ್. ಜಯರಾಮ್, ಹೊಸಕೋಟೆ ವಿಜಯಕುಮಾರ್, ರಾಮಲಿಂಗೇಗೌಡ, ಗಿರಿಗೌಡ, ಅನಿತಾ ಲೋಕೇಶ್, ಸಿ.ಎಸ್. ಸುಬ್ಬೇಗೌಡ, ಸಂಕನಹಳ್ಳಿ ಕುಮಾರ್, ಎಚ್.ಕೆ. ಜನಾರ್ದನ್, ಚಿನಕುರಳಿ ಭಾಸ್ಕರ್, ನಿಂಗೇಗೌಡ, ಕೃಷ್ಣೇಗೌಡ, ಮಂಜುಳಾ, ಸುಪ್ರಿಯಾ, ಚಂದ್ರಶೇಖರ್, ನಾಗೇಶ್, ಹೇಮಂತ್ ಇತರರಿದ್ದರು.
ನಮ್ಮ ಇಂಜಿನಿಯರ್ ರಾಜೀವ್ ಅವರು ಕೂಡ ಒಂದಷ್ಟು ವಿಚಾರವನ್ನ ಮಾತಾಡ್ತಾರೆ. ಅಂದ್ರೆ ನಮ್ಮ ಟೀಮ್ನಲ್ಲಿ ಇರ್ತಕ್ಕಂಥವ್ರು ಎಲ್ಲದರಲ್ಲೂ ಕೂಡ ಪ್ರಬುದ್ಧರಾಗಿದ್ದಾರೆ. ಆದ್ರೆ ಅವ್ರಿಗೆ ಒಂದು ವೇದಿಕೆ ಆಗ್ತಾ ಇಲ್ಲ, ಅವ್ರು ಹಂಚ್ಕೊಳ್ಳೋಕೆ ಒಂದು ಸಂದರ್ಭಗಳಾಗ್ತಾ ಇಲ್ಲ. ಅದಕ್ಕಾಗಿ ನಮ್ಮಲ್ಲಿ ಇರ್ತಕ್ಕಂಥವ್ರಿಗೆ ನಾವೇ ಬಳಸ್ಕೊಳ್ತಾ ಇರೋದು. ಅದಕ್ಕೆ ನಾನು ಇವ್ರಿಗೂ ಹೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮನ ನೀವು ನಡೆಸಿ, ನೀವೇ ನಿರೂಪಣೆ ಮಾಡಿ. ಅದೇ ಚಂದ್ರಶೇಖರಯ್ಯ, ಅದೇ ಧನ್ಯ.
ರೈಲ್ವೆ ಇದ್ರ ಹತ್ರ ನೀಲೇಗೌಡರ ಒಂದು ಸರ್ಕಲ್ಲು ಮತ್ತು ಇದು ಆಗಬೇಕು. ಅದು ಸಲೀಸಾಗಿ ಆಗೋದಿಲ್ಲ. ಈ ಪ್ರೆಸೆಂಟ್ ಪಾಲಿಟಿಷಿಯನ್ನು ದುಡ್ಡು ಕಾಸು ಇರೋರ್ದಾದರೆ ಅವರೇ ದುಡ್ಡು ಕಾಸು ಎಲ್ಲ ಕೊಟ್ಟು ಮಾಡೋಕ್ಕೆ ವ್ಯವಸ್ಥೆ ಮಾಡ್ಬಿಡ್ತಾರೆ. ಒಬ್ಬ ನೀಲೇಗೌಡರು ಇಲ್ಲ, ಅದಾಗೋದಿಲ್ಲ. ಅದಕ್ಕಾಗಿ ನಾನು ನಿಮ್ಮೆಲ್ಲರೂ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಇದು ಸೋಡಾ ಬಾಟ್ಲು ಥರ ಆಗಬಾರ್ದು.
ತೆಗೆದಕ್ಕೆ ಬುಸ್ಸು ಆಮೇಲೆ ಟುಸ್ಸು ಆಗಬಾರ್ದು. ಸೊ ಇವತ್ತು ಎರಡು ನಿರ್ಣಯಗಳು ಫೈನಲೈಸ್ ಆಗೋಗ್ಬೇಕು. ಒಂದು ಸಣ್ಣ ಸಮಿತಿ, ಅದರಲ್ಲಿ ಇಬ್ಬರು ನಮ್ಮ ನಂದೀಶು ಮತ್ತು ಅವರಿಬ್ಬರಂತೂ ಇರಲೇಬೇಕು, ಯಾಕೆಂದರೆ ಬುಕ್ಕು ಬರಬೇಕಲ್ಲ. ಸೊ ಹಂಗಾಗಿ ಅವರಿಬ್ಬರು ಜೊತೆಗೆ ಬೇರೆ ಇನ್ಯಾರಾದರೂ ಇದ್ದರೆ ನೀವು ಒಂದು ಸೇರ್ಕೊಳ್ಳಿ. ಆಮೇಲೆ ಯಾವುದೇ ಒಳ್ಳೆ ಕೆಲಸ ಒಂದು ದಿನದಲ್ಲಿ ಆಗಲ್ಲ, ಆಮೇಲೆ ಸಲೀಸಾಗಿ ಆಗೋದಿಲ್ಲ. ದೇವಸ್ಥಾನ ಕಟ್ಕೊಡೋದು ಇದು ಭಾಳ ನಮ್ಮೊಂದು ಸ್ಪಾರ್ಕ್ ಹಚ್ಚಿದ್ದಾರೆ, ಇದು ಬೆಳಿಬೇಕು. ಅದಕ್ಕಾಗಿ ಒಂದು ಸಮಿತಿನ ರಚನೆ ಮಾಡಿ ಕುಂತ್ಕೊಳ್ಳಿ. ಆಮೇಲೆ ಬೇರೆಯವ್ರ ಥರ ಕೂಗ್ಬಿಡೋದು, ಕಿರ್ಚ್ಬಿಡೋದು, ಮಾಡ್ಬಿಡೋದು ಬೇಡ. ವ್ಯವಸ್ಥಿತವಾಗಿ ಮಾಡಬೇಕು, ಸಿಸ್ಟಮ್ಯಾಟಿಕ್ಕಾಗಿ ಮಾಡಬೇಕು. ಉಗ್ರಲ್ಲಿ ಹೋಗೋದಕ್ಕೆ ಕೊಳ್ಳಿ ತಗೋಬೇಡಿ. ವ್ಯವಸ್ಥೆ ಫಸ್ಟು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನು ಕೊಡಬೇಕು, ಅದಾದಮೇಲೆ ರೈಲ್ವೆ ಅವ್ರದ್ದು ಏನು ಮಾಡಬೇಕು, ಅದೆಲ್ಲ ಚರ್ಚೆ ಮಾಡಿಕೊಂಡೇ ವ್ಯವಸ್ಥಿತವಾಗಿ ಮಾಡಬೇಕು. ಪ್ರಚಾರಕ್ಕೋಸ್ಕರ ಮಾಡೋದು ಬೇಡಿ, ಇದು ಬರೀ ಪ್ರಚಾರದಿಂದ ಆಗಲ್ಲ. ಆಮೇಲೆ ನಮ್ಮ ಅದೃಷ್ಟ MP ಅವರು ನಮ್ಮವರೇ ಇದ್ದಾರೆ, ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ. ಯಾರು ನೀಲೇಗೌಡರು ಪ್ರತಿಮೆನೋ ಇನ್ನೊಂದು ಮಾಡೋದು ಬೇಡ ಅಂತ ಹೇಳಲ್ಲ, ಎಲ್ಲರೂ ಮಾಡ್ತಾರೆ. ಬಟ್ ಯಾರು ಮಾಡೋದು ಅನ್ನೋದು ಸಮಸ್ಯೆ ಆಗಿದೆ. ಬೆಕ್ಕು ಗಂಟೆ ಕಟ್ಟೋರು ಯಾರು ಅನ್ನೋದು ಬಂದಿದೆ. ಸೊ ಅದಕ್ಕಾಗಿ ನಾನು ಹೇಳ್ತೀನಿ, ಇವತ್ತಿನ ಅರ್ಥಪೂರ್ಣ ಕಾರ್ಯಕ್ರಮ ಯಶಸ್ವಿ ಆಗಬೇಕಾಗಿದೆ. ಬೇರೆ ಏನು ಕಾರ್ಯಕ್ರಮ ಮಾಡದಿದ್ರು ಪರವಾಗಿಲ್ಲ, ನೀಲೇಗೌಡರದು ಅಲ್ಲಿ ಪ್ರತಿಮೆ ಬರಬೇಕು, ಸರ್ಕಲ್ ಆಗಬೇಕು. ಆಮೇಲೆ ಸಲೀಸಾಗಿಲ್ಲ. ಈಗ DC ನಮ್ಗೆ ಗೊತ್ತಿರೋರೇ ಇದ್ದಾರೆ, ಎಲ್ಲರೂ ಹಂತ ಹಂತ ಹಂತವಾಗಿ ಹೋಗೋಣ.
ಸ್ವಾಗತ. ಈಗ BY ನೀಲೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಕಾರ್ಯಕ್ರಮ.
ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ಯಾವಾಗ ಆರಂಭ ಆಯಿತು? 1959 ನಮ್ಮ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆ ಸೆಪ್ಟೆಂಬರ್ 30ರಂದು ಮೊದಲನೇ ಬಾರಿಗೆ ಕಾರ್ಯಾರಂಭ ಮಾಡುತ್ತೆ. 800 ಟನ್ ಅರೆಯುವ ಸಾಮರ್ಥ್ಯವನ್ನು ಅದು ಮೊದಲು ಹೊಂದಿರುತ್ತೆ. BY ನೀಲೇಗೌಡರ ಸತತ ಪ್ರಯತ್ನದಿಂದಾಗಿ 1500 ಟನ್ ಅರೆಯುವ ಸಾಮರ್ಥ್ಯವನ್ನು ಹೊಂದುತ್ತೆ. ಈಗ 3500 ಟನ್ ಅರೆಯುವಂತ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಖಾಸಗಿ ಸಾಧನೆಯಾಗಿತ್ತು. ಜೊತೆಗೆ 1933ರಲ್ಲಿ ನಮ್ಮ ಮೈಶುಗರ್ ಸಕ್ಕರೆ ಕಾರ್ಖಾನೆ ಆರಂಭ ಆಗುತ್ತೆ. ಮಂಡ್ಯ ಸಕ್ಕರೆ ಕಾರ್ಖಾನೆ 1900 ಸಕ್ಕರೆ ಕಾರ್ಖಾನೆ ಆರಂಭ ಆಗೋದಕ್ಕೂ ಮತ್ತು ಮೈಶುಗರ್ ಸಕ್ಕರೆ ಕಾರ್ಖಾನೆ ಆರಂಭ ಆಗೋದಕ್ಕೂ 26 ವರ್ಷಗಳ ಅಂತರ ಇರುತ್ತೆ. ಮೈಕ್ ಬರ್ತಾರೆ ಸರ್, ಹಂಗೆ ಮಾತಾಡಿ. 9 ಅಂದ್ರೆ 26 ವರ್ಷಗಳ ಅಂತರ ಇರುತ್ತೆ. ಅಷ್ಟ್ರ ನಡುವೆ ಈ ನಮ್ಮ ಮಂಡ್ಯ ಜಿಲ್ಲೆಯ ಸಕ್ಕರೆ ಉದ್ಯಮದಲ್ಲಿ ಏನೇನು ಬದಲಾವಣೆಗಳಾಗುತ್ತೆ ಅಂತಂದ್ರೆ ಅದು ಅದೇನೋ ಸಮಸ್ಯೆ. ನೀಲೇಗೌಡರು 1933ರಲ್ಲಿ ಸಕ್ಕರೆ ಕಾರ್ಖಾನೆ ಆರಂಭ ಆಗೋದಕ್ಕಿಂತ ಮುಂಚೆ 1857ರಲ್ಲೇ ಪಾಲಹಳ್ಳಿಯಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಆರಂಭ ಆಗುತ್ತೆ. ಮಾರ್ಕ್ ಕಬ್ಬನ್ ಅನ್ನೋರು 1857ರಲ್ಲಿ, ಅಂದ್ರೆ ಸ್ವಾತಂತ್ರ್ಯ ಬರೋಕ್ಕಿಂತ 90 ವರ್ಷಗಳ ಮುಂಚೆನೆ ಪಾಲಹಳ್ಳಿಯಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಆರಂಭ ಆಗುತ್ತೆ. ಅದು ಅಷ್ಟಗ್ರಾಮ ಸಕ್ಕರೆ ಕಾರ್ಖಾನೆ ಅಂತ.
ಕಂಠಸ್ಥ ಆಗೈತೆ, ಕಂಠಸ್ಥ.
ಅಷ್ಟಗ್ರಾಮ ಅಂದ್ರೆ ಒಟ್ಟು 8 ಗ್ರಾಮಗಳಲ್ಲಿ ವ್ಯವಸಾಯ ನಡೀತಿತ್ತು ಅವತ್ತು. ಎಲ್ಲಿ ಅಂತಂದ್ರೆ ಆ ಶ್ರೀರಂಗಪಟ್ಟಣದ CDS ನಾಲೆ ಮತ್ತು ವಿರ್ಜಾ ನಾಲೆಯ ಅದು ಏನದು ಯಶಸ್ ಏನು ಶಾಶ್ವತ ಗ್ರೀನ್ ಬೆಲ್ಟ್ ಏರಿಯಾಗಳವು. ಇವತ್ತು ಗ್ರೀನ್ ಬೆಲ್ಟ್ ಏರಿಯಾಗಳವು. ಅವತ್ತಿನ ಕಾಲದಲ್ಲಿ ಅಲ್ಲಿಯ ಕಬ್ಬನ್ನ ಬಳಸ್ಕೊಂಡು ಅಲ್ಲಿ ಅಷ್ಟಗ್ರಾಮ ಶುಗರ್ ಕಂಪನಿ.